ಸಚಿನ್ ಕುಳಗೇರಿ ಅವರು ಮುಂದುವರಿಸ್ತಾರೆ.
ಪತ್ರಿಕಾ ಹಾಗೂ ಮಾಧ್ಯಮದವರಿಗೆ ನಮಸ್ಕಾರಗಳು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಬೆಂಗಳೂರಿನ ಪತ್ರಿಕಾ ಭವನದಲ್ಲಿ ಒಂದು ಪತ್ರಿಕಾಗೋಷ್ಠಿ ಇಟ್ಕೊಂಡಿರ್ತಕ್ಕಂಥ ವಿಷಯವನ್ನ ಈಗಾಗಲೇ ಉಲ್ಲೇಖವನ್ನ ಮಾಡಿದರು. ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣಕ್ಕೆ ಬಹಳ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ರಾಜ್ಯ. ಗುಣಮಟ್ಟದ ಉನ್ನತ ಶಿಕ್ಷಣ ಕರ್ನಾಟಕ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯಗಳಿಂದ ಕರ್ನಾಟಕ ರಾಜ್ಯಕ್ಕೆ ಓದೋಕ್ ಬಂದಿರತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಆದರೆ ಕಳೆದ ಕೆಲವು ದಿನಗಳ ಹಿಂದೆ ಕರ್ನಾಟಕ ರಾಜ್ಯದ ಸಚಿವ ಸಂಪುಟದ ಉಪಸಮಿತಿ, ಮಾನ್ಯ ಉಪಮುಖ್ಯಮಂತ್ರಿಗಳ ಉಪಸಮಿತಿ ಒಂದು ಸಭೆಯನ್ನ ಮಾಡುತ್ತೆ. ಆ ಸಭೆಯಲ್ಲಿ ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಸಚಿವರನ್ನೊಳಗೊಂಡಂತೆ ಇನ್ನಿತರ ಸಚಿವರು ಭಾಗವಹಿಸ್ತಾರೆ. ಆ ಸಭೆಯ ಮುಗಿದ ನಂತರ ಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಹೊಸ ವಿಶ್ವವಿದ್ಯಾಲಯಗಳನ್ನು, 9 ವಿಶ್ವವಿದ್ಯಾಲಯಗಳಿದೆ, ಆ ವಿಶ್ವವಿದ್ಯಾಲಯಗಳನ್ನ ಮುಚ್ಚಬೇಕಾಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಆ ವಿಶ್ವವಿದ್ಯಾಲಯಗಳಿಗೆ ಸರಿಯಾಗಿರ್ತ ಇನ್ನಿತರ ಸಮಸ್ಯೆಗಳನ್ನ ವಿಶ್ವವಿದ್ಯಾಲಯಗಳು ಎದುರಿಸ್ತಾ ಇವೆ. ಆ ಕಾರಣಕ್ಕೋಸ್ಕರ ವಿಶ್ವವಿದ್ಯಾಲಯಗಳನ್ನ ಮುಚ್ಚುವಂತ ಪರಿಸ್ಥಿತಿ ಬರ್ಬೋದು ಅಂತೇಳಿ ಸರ್ಕಾರ ಹೇಳುತ್ತೆ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾಗಿರ್ತಕ್ಕಂಥ ಕಾರಣ ಏನು? ಗ್ರಾಮೀಣ ಭಾಗ, ಈ 10 ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾಗಿರ್ತಕ್ಕಂಥ ಜಿಲ್ಲೆಗಳನ್ನ ನೋಡಿದ್ರೆ ಹತ್ತಿರದ ಜಿಲ್ಲೆಗಳಲ್ಲಿ, ಹತ್ತಿರದ ಸ್ಥಳಗಳಲ್ಲಿ ಸಿಗ್ಬೇಕು. ಇವತ್ತು ಮಹಿಳೆಯರು ದೂರದ 150-200 ಕಿಲೋಮೀಟರ್ ಒಳಗೆ ಸಂಚಲನವನ್ನ ಮಾಡಿಕೊಂಡು ವಿದ್ಯಾರ್ಥಿನಿಯರು ಶಿಕ್ಷಣವನ್ನ ಪಡೆಯೋದಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಉನ್ನತ ಶಿಕ್ಷಣದಿಂದ ವಿದ್ಯಾರ್ಥಿನಿಯರು ವಂಚಿತರಾಗಬಾರ್ದು, ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳು ವಂಚಿತರಾಗಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ ಹೊಸ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಿದ್ರು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಅಂಕಪಟ್ಟಿ ಮತ್ತು ಇನ್ನಿತರ ತಮ್ಮ ದಾಖಲಾತಿಯನ್ನು ತೆಗೆದುಕೊಳ್ಳೋದಕ್ಕೋದ್ರೂ ಕೂಡ 200 ಕಿಲೋಮೀಟರ್ ಒಳಗೆ ಕ್ರಮಿಸಬೇಕು. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಬೇಕು ಅನ್ನುವಂತ ಕಾರಣಕ್ಕೋಸ್ಕರ ವಿಶ್ವವಿದ್ಯಾಲಯಗಳು 4 ತಿಂಗಳ ಒಳಗೂ ಕೂಡ ಫಲಿತಾಂಶ ಸಿಗೋದಿಲ್ಲ. ಕೆಲಸ ವಿಂಗಡಣೆಯಾಗಿ ಹೊಸ ವಿಶ್ವವಿದ್ಯಾಲಯಗಳಿಗೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಒಡೆದೋದ್ರೆ ಫಲಿತಾಂಶ ಸದುದ್ದೇಶಗಳಿಂದ ಇವತ್ತು ಹೊಸ ವಿಶ್ವವಿದ್ಯಾಲಯಗಳ ಅಗತ್ಯತೆ ಇದೆ. ಆದ್ರೆ ಇವತ್ತು ಆ ಹೊಸ ವಿಶ್ವವಿದ್ಯಾಲಯಗಳಿಗೆ ಮೂಲಭೂತ ಸೌಲಭ್ಯ ಇಲ್ಲ, ಆರ್ಥಿಕ ಕೊರತೆ ಇದೆ ಅನ್ನುವಂತ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಹಲವಾರು ಯೋಜನೆಗಳಿಗೆ 50,000 ಕೋಟಿ ರೂಪಾಯಿಗಳ ಅನುದಾನವನ್ನ ನೀವು ಕೊಡ್ತಾ ಇದ್ದೀರಿ. ಆದ್ರೆ ಕೇವಲ 500 ಕೋಟಿ ರೂಪಾಯಿ, ಅಂದ್ರೆ ಕೇವಲ 1% ನಷ್ಟು ಅನುದಾನವನ್ನ ನೀಡಿದ್ರೆ ಇವತ್ತು ವಿಶ್ವವಿದ್ಯಾಲಯ, ರಾಜ್ಯದಲ್ಲಿರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾಲಯ, ಇವೆಲ್ಲ ವಿಶ್ವವಿದ್ಯಾಲಯಗಳು ಪ್ರಾರಂಭವಾಗ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ
ಯಾವ್ದಂತ ನಾವೇನಾದ್ರೂ ಗಮನಿಸೋದಾದ್ರೆ, ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಶಿಕ್ಷಣ ಅನ್ನುವಂಥದ್ದು ಖಾಸಗಿ ವಿಶ್ವವಿದ್ಯಾಲಯಗಳ ಕೈಗೆ ಹೋಗ್ತಾ ಇದೆ. ಅಂದ್ರೆ ಅರ್ಥ, ಇವತ್ತು ಅತ್ಯಂತ ಹೆಚ್ಚು ಹಣವುಳ್ಳವರು, ಧನವಂತರು ಯಾರಿರ್ತಾರೆ ಅವರಿಗೆ ಶಿಕ್ಷಣ ಎಷ್ಟು ಸುಲಭವಾಗಿ ಸಿಗ್ಲಿಕ್ಕೆ ಸಾಧ್ಯ ಇದೆ, ಅದೇ ಶಿಕ್ಷಣ ಇವತ್ತು ಬಡ ಮಕ್ಕಳಿಗೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಉದಾಹರಣೆಗೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಯಾವ್ದೊಬ್ಬ ವಿದ್ಯಾರ್ಥಿ ವಿದ್ಯಾಭ್ಯಾಸ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ವಿಭಾಗ ಅಂತ ತಗೊಳ್ಳಿ, ಮೈಕ್ರೋಬಯಾಲಜಿ ವಿದ್ಯಾಭ್ಯಾಸ ಮಾಡ್ಬೇಕು ಅಂತ. ಇವತ್ತು ಮೈಕ್ರೋಬಯಾಲಜಿ ವಿಷಯದಲ್ಲಿ ಶಿಕ್ಷಣವನ್ನ ಪಡೆಯುವಂತವ್ರು 200-300 ಜನ ಇರ್ತಾರೆ ಒಂದು ವಿಶ್ವವಿದ್ಯಾಲಯ ಬಂದಾಗ. ರಾಜ್ಯದ ಭವ್ಯ ಭವಿಷ್ಯಕ್ಕೆ ಬುನಾದಿನ ಆಗ್ತಕ್ಕಂಥ ಯುವಕರ ವಿಷಯಕ್ಕೆ ಬಂದಾಗ ಈ ಧೈರ್ಯವನ್ನ ಅವ್ರು ಯಾಕೆ ಪ್ರದರ್ಶಿಸಬಾರ್ದು? ವಿಶ್ವವಿದ್ಯಾಲಯಗಳಿಗೆ ನಾನು ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಅದನ್ನ ಉಳಿಸ್ಕೊಳ್ತೇನೆ, ಮತ್ತೆ ಆ ಭಾಗದ ಜನರ, ಆ ಭಾಗದ ವಿದ್ಯಾರ್ಥಿಗಳ ಒಂದು ಪ್ರತಿಧ್ವನಿಯಾಗಿ ನಾನು ಇರ್ತೇನೆ ಅಂತ ಅವ್ರು ಯಾಕೆ ಹೇಳ್ಬಾರ್ದು? ವಿದ್ಯಾರ್ಥಿ ಪರಿಷತ್ ಅವ್ರಿಗೆ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ನಿಮ್ಮೆಲ್ಲ ಏನು ಇದಿದೆ, ನಿಮ್ಮೆಲ್ಲ ಒಂದು ಹೆಗ್ಗಳಿಕೆ ಏನಿದೆ, ನಾನು ಇಷ್ಟು ಬಾರಿ ಬಜೆಟ್ ಮಂಡನೆ ಮಾಡಿದ ನನ್ನ ಹೆಗ್ಗಳಿಕೆ ಇದೆ, ಆ ಹೆಗ್ಗಳಿಕೆಯಲ್ಲಿ ಸಾಧ್ಯ ಇದ್ರೆ ವಿಶ್ವವಿದ್ಯಾಲಯ ಉಳಿಸ್ಕೊಂಡೆ ಅಂತಕ್ಕಂಥ ಒಂದು ಹೆಗ್ಗಳಿಕೆ ಕೂಡ ಸೇರ್ಪಡೆ ಆಗಲಿ ಅಂತ ನಾವು ಆಶಿಸ್ತೇವೆ. ಯಾವುದೇ ಸರ್ಕಾರ ಆಗಲಿ, ಇವಾಗ ಬಂದಿರ್ತಕ್ಕಂಥ ಯಾವ.